ದೋಸ್ತ, ನಾನು ಅಕ್ಷರ ಕೊಡ್ತೀನಿ, ಅವ್ನ ಜೋಡಿಸಿ ಹೇಳ್ಬೇಕು ನೋಡಿ.
ಏ ಬಾರೋ ದೋಸ್ತ, ಇಂತದ್ರ PhD ಮುಗ್ಸಿನ್ ಬಾನ.
ಹಂಗಾರ ಕೊಡ್ಲೆ ಕೇಳ ಮಗನ, ಹಂಗಾರ ಚಲೋತ್ನಾಗ.
ಏನ್ ಕೇಳ್ತಿ ಕೇಳ, ಹೇಳೇ ಬಿಡ್ತೀನಿ.
ಹಂಗಾದ್ರ ಸರಿಯಾಗಿ ಕೇಳ ಸ್ವಲ್ಪ.
ಹೇಳ ಹಂಗಂದ್ರ.
ನೀನಾ ದಲ್ಲ ಕೀಚಿ ನಾನಾ.
ಇದನ್ನ ಹೇಳ್ತಿನಾಳ ತಗೋ. ನಾ ನಾಚಿಕಿಲ್ಲದ ನಾಯಿ.
ಏ ದೋಸ್ತ, ಕರೆಕ್ಟ್ ಐತೆ, ನೀ ನಾಚಿಕಿಲ್ಲದ ನಾಯಿ.
ಏನು ದೋಸ್ತ, 2024 ಮುಗ್ಯಾಕ ಬತ್ತ, ಏನಾದ್ರೂ ಒಂದ್ ಹುಡುಗಿ ನೋಡಲ್ಲಿಗಾಳ.
ನಮ್ದೇ ಅಂತ ಕರಮ್ ಬಿಡ್ಲಿ ದೋಸ್ತ.
ಏನು ಹುಡುಗಿ ಹೋಲಿ ಬಿಡು, ಹಳಿ ಮುದುಕಿನೂ ನೋಡಲ್ಲಿಗ ತಿರುಗಿ.
ನಮ್ಮ ಹಣೆ ಬಾರ್ನ ಹಿಂಗ ಬರತ್ತ ಬಿಡು, ಮತ್ತೆ ಮಾಡ್ದ.
ದೇವ್ರ ನೀನ ಕರ್ಕೋತ್ಯ, ನಾವ್ ಬರ್ನಪ್ಪ ಮ್ಯಾಗ.
ಏನ್ ಲೇ ದೋಸ್ತ, ಯಾಕೆ ಚಿಂತೆ ಮಾಡಕತ್ತಿಲ್ಲ? ಏನಾಗೈತೆ ಅಂತದ್ ನಿನಗ?
ಏನು ದೋಸ್ತ, ಈ ಮುಖಕ್ಕ ಒಂದು ಹುಡುಗಿಯರ ಬೀಳಲಿಗ್ಯಾರಪ್ಪ.
ದೋಸ್ತ, ಎಷ್ಟು ಚಿಂತೆ ಮಾಡ್ತಾರ ಕೊಡಿ ಇಲ್ಲ, ಒಂದು ಹುಡುಗಿ ನಂಬರ್ ಕೊಡ್ತೇನೆ.
ದೋಸ್ತ, ನಾನು ಬಾಳಿಗೆ ದೇವರಾಗಿ ಬಂದಿಯಲ್ಲೋ.
ಏ ದೇವ್ರಿಗೆ ಯಾಕೆ, ಒಂದ್ ಹುಡುಗಿ ನಂಬರ್ ಕೊಡ್ರಿ.
ಕೊಡು ದೋಸ್ತ, ನಿಮ್ಮಂತರ ಬೇಕು ನಮಗೂ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾ ಹೇಳ್ ಚಿನ್ನ, ಎಲ್ಲಿದೆ ಚಿನ್ನ? ಊಟ ಚಿನ್ನ? ಹಾ ನಮ್ದು ಐತ್ ಚಿನ್ನ. ಏನ್ ಮಾಡತ್ತಿ ಚಿನ್ನ? ಹೌದಾ ಚಿನ್ನ? ಹಾ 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 ಹಾ.
ಅಲ್ಲ, ನಾವು ನಾ ಈ ಹುಡುಗ್ಯಾರ ಸಲ ಮಾತಾಡ್ದ ಹೆಂಗಾರ ಇಲ್ಲಪ್ಪ, ನಮ್ಮ ಹುಡುಗರ ಜೀವನ ಸಾಯ ಹುಡುಗ ಬಿಡ್ತಾರ ನೋಡ್. ದೇವ್ರ ಇಂಥವ್ರ ಮ್ಯಾಗ ಕರ್ಕೋತೇನೆ, ನಾವ ಕಳ್ಸೋಣ. ಏ ನಡ್ಲೆ. ಅಲ್ಲ, ನಾವು ಈ ಹುಡುಗ್ಯಾರ ಸಬಲಾಗಿ ನಮ್ಮ ಸಬಲಾಗಿ ನಮ್ಮ
ದಲ್ಲ ಕೀಚಿ ನಾನಾ. ಅವ ಯಾಕೆ ನಗತ್ತಾನ್ರಿ?
ಸರಿ.
ದಲ್ಲಿ ದಲ್ ರೀ.